ಮನೋವೇದನೆ, ಅಪವಾದ, ನಿಂದನೆಗಳು, ಕೆಲಸಗಳಲ್ಲಿ ಅಡ್ಡಿ ಬರುವುದು, ಮಾಂಗಲ್ಯ ಸ್ಥಾನ, ರಂಧ್ರಭಾವ, ಮಾಟಮಂತ್ರ ಇವು ಎಂಟನೇ ಭಾವದ ಕಾರಕಗಳು.
ಓಂ ಗುರುಬ್ರಹ್ಮ ಗುರುರ್ವಿಷ್ಣುರ್ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. Welcome everyone to the astrology classes. ಇವತ್ತು ನಾವು ಎಂಟನೇ ಭಾವದ ಅಧಿಪತಿಯು ಹನ್ನೆರಡು ಭಾವಗಳಲ್ಲಿ ಕೊಡುವ ಫಲಗಳನ್ನು ತಿಳಿದುಕೊಳ್ಳೋಣ. ಈಗ ಕಟಕ ರಾಶಿಯನ್ನು ಉದಾಹರಣೆಯಾಗಿ ತೆಗೆದುಕೊಂಡಾಗ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟನೇ ಮನೆ ಕುಂಭರಾಶಿಯಾಗುತ್ತದೆ. ಕುಂಭರಾಶಿಯ ಅಧಿಪತಿ ಕುಂಭರಾಶಿಯ ಲಕ್ಷಣಗಳನ್ನು ನಾವು ತಿಳಿದುಕೊಳ್ಳೋಣ. ಇದು ಕಂದು ಬಣ್ಣವನ್ನು ಸೂಚಿಸುತ್ತದೆ, ಮಧ್ಯಮ ದೇಹವನ್ನು ಸೂಚಿಸುತ್ತದೆ, ಪುರುಷ ಪ್ರಧಾನವಾದ ರಾಶಿ, ತಮೋಗುಣವನ್ನು ಸೂಚಿಸುತ್ತದೆ, ವಾಯುಗುಣವನ್ನು ಸೂಚಿಸುತ್ತದೆ, ಆಸೆಯನ್ನು ಸೂಚಿಸುತ್ತದೆ ಹಾಗೂ ಆಯುಷ್ಯ ಭಾವವನ್ನು ಈ ಎಂಟನೇ ಮನೆಯು ಸೂಚಿಸುತ್ತದೆ. ಹಾಗೆ ಇದರ ಎಂಟನೇ ಭಾವದ ಕಾರಕಗಳನ್ನು ತಿಳಿದುಕೊಳ್ಳೋಣ. ಇದು ಮಾಂಗಲ್ಯಕ್ಕೆ ಕಾರಕ, ರಂಧ್ರಭಾವ, ಮಲಿನತ್ವ, ಮನೋವ್ಯಾಧಿ, ಅಪವಾದಗಳು ಬರುವುದು, ಯಾವುದೇ ಕೆಲಸಗಳು ಮಾಡಬೇಕಾದರೆ ವಿಘ್ನ ಉಂಟಾಗುವುದು, ಇದು ಎಂಟನೇ ಭಾವದ ಕಾರಕತ್ವಗಳು. ಹಾಗೆ ಭಚಕ್ರದ ಎಂಟನೇ ಭಾವದ ಕಾರ್ಯಕ್ರ ಕಾರಕತ್ವಗಳನ್ನು ತಿಳಿದುಕೊಳ್ಳಬೇಕಾದರೆ ನಾವು ಲಗ್ನದಿಂದ ಎಂಟನೇ ಭಾವವನ್ನು ನೋಡಬೇಕು. ಈ ಎಂಟನೇ ಭಾವದ ಅಧಿಪತಿಯು ರವಿಯಾದರೆ ರಾಜವಿರೋಧಿಯಾಗಿರುತ್ತಾನೆ, ಗುರುವಾದರೆ ಹಂಗ್ ಅಂಗಹೀನನಾಗಿರುತ್ತಾನೆ, ಶುಕ್ರನಾದರೆ ನೇತ್ರ ರೋಗಿಯಾಗಿರುತ್ತಾನೆ, ಚಂದ್ರನಾದರೆ ರೋಗಿಯಾಗಿರುತ್ತಾನೆ, ಕುಜನಾದರೆ ಕೋಪಿಷ್ಠನಾಗಿರುತ್ತಾನೆ, ಬುಧನಾದರೆ ಭಯಗ್ರಸ್ತನಾಗುತ್ತಾನೆ, ಶನಿಯಾದರೆ ಮುಖದಲ್ಲಿ ಅವನಿಗೆ ಏನಾದರೂ ರೋಗ ಇರುತ್ತದೆ ಅಥವಾ ಮಚ್ಚೆಗಳು ಇರುತ್ತವೆ. ಇದು ಎಂಟನೇ ಭಾವದ ಅಧಿಪತಿಯು ಯಾವ ಗ್ರಹರು ಆಗುತ್ತಾರೋ ಅದಕ್ಕೆ ಸಂಬಂಧಪಟ್ಟ ಲಕ್ಷಣ. ಈಗ ನಾವು ಲಗ್ನದಿಂದ ಒಂದು ತೆಗೆದುಕೊಳ್ಳೋಣ. ಲಗ್ನ ಭಾವ, ಒಂದನೇ ಭಾವ, ತನುಭಾವ. ಈ ಭಾವದಲ್ಲಿ ಎಂಟನೇ ಮನೆ ಅಧಿಪತಿಯು ಲಗ್ನದಲ್ಲಿ ಕುಳಿತುಕೊಂಡಾಗ ದೇಹ ಸುಖವಿಲ್ಲ, ದೇವ ಬ್ರಾಹ್ಮಣರನ್ನ ನಿಂದಿಸುತ್ತಾನೆ, ಕಲೆ, ಮುಖದಲ್ಲಿ ಕಲೆಗಳು ಇರುತ್ತವೆ. ಡಂಗುರ ಅಂದರೆ ಇವನು ಯ ಇವನಿಗೆ ಯಾವುದೇ ಒಂದು ವಿಷಯವು ಗೊತ್ತಾದರೆ ಊರೆಲ್ಲ ಡಂಗೂರ ಮಾಡಿಕೊಂಡು ಬರುತ್ತಾನೆ. ಈ ಹಿಂದೆ ಹಳ್ಳಿಗಳಲ್ಲಿ ಏನಾದರೂ ಕಾರ್ಯಕ್ರಮವಿದ್ದಾಗ ಪಂಚಾಯಿತಿಯಿಂದ ಡಂಗೂರ ಸಾರಿಸಿ ಹೇಳುತ್ತಿದ್ದಾರಲ್ಲ, ಆ ಥರ ಇವರ ಮನೋಭಾವ ಇರುತ್ತದೆ. ದೀರ್ಘ ರೋಗಿಯಾಗಿರುತ್ತಾರೆ. ಇವರ ದೇಹದಲ್ಲಿ ಯಾವುದಾದರೂ ಒಂದು ರೋಗ ಜೀವನ ಪೂರ್ತಿ ಕಾಡುತ್ತದೆ. ಗಾಯಗಳು ಇರುತ್ತವೆ ಎಂದು ಹೇಳಬೇಕು. ಎರಡನೇ ಭಾವ ಅಥವಾ ಧನಭಾವದಲ್ಲಿ ಎಂಟನೇ ಮನೆ ಅಧಿಪತಿಯು ಧನಭಾವದಲ್ಲಿದ್ದಾಗ ಸ್ವಂತ ಸಾಮರ್ಥ್ಯವಿರುವುದಿಲ್ಲ. ಇವನು ಬೇರೆಯವರ ಅಸಿಸ್ಟೆಂಟಾಗಿ ಬೇರೆಯವರ ಕೈಕೆಳಗೆ ದುಡಿದೇ ಜೀವನ ಸಾಗಿಸಬೇಕು. ಕಳೆದುಕೊಂಡ ವಸ್ತುವಾಗಲಿ ಹಣವಾಗಲಿ ಅದು ಮತ್ತೆ ಇವನಿಗೆ ಸಿಗುತ್ತದೆ. ಅಂದರೆ ಈ ಒಂದು ವರ್ಷದಲ್ಲಿ ಆರು ತಿಂಗಳು ಕಳೆದುಕೊಂಡರೆ ಆ ಇನ್ನು ಮುಂದೆ ಆರು ತಿಂಗಳಲ್ಲಿ ಆ ದುಡ್ಡನ್ನು, ಆ ವಸ್ತುವನ್ನು ಇವನಿಗೆ ಮತ್ತೆ ಸಂಪಾದನೆ ಆಗುತ್ತದೆ. ಮರಣದಂಡನೆಯಾಗುವ ಸಾಧ್ಯತೆ ಇರುತ್ತದೆ. ಸ್ವಲ್ಪ ಧನ ಸಂಪತ್ತು ಇರುತ್ತದೆ. ಅಂದರೆ ಮೂರಕ್ಕೆ ಇಳಿಯುವುದಿಲ್ಲ, ಆರಕ್ಕೆ ಏರುವುದಿಲ್ಲ ಎನ್ನುವಂತೆ ಜೀವನಕ್ಕೆ ಬೇಕಾದ ಧನ ಸಂಪತ್ತು ಮಾತ್ರ ಹೊಂದಿರುತ್ತಾನೆ. ಕಳ್ಳನಾಗಿರುತ್ತಾನೆ. ಶತ್ರುಗಳಿಂದ ಬಾಧಿಸಲ್ಪಡುತ್ತಾನೆ. ಇವನಿಗೆ ಇವನನ್ನು ಕಂಡರೆ ಶತ್ರುಗಳಿಗೆ ಹೊಟ್ಟೆ ಉರಿಯಾಗುತ್ತದೆ. ಎಂಟನೇ ಭಾವದ ಅಧಿಪತಿಯು ಮೂರನೇ ಭಾವದಲ್ಲಿ ಇದ್ದಾಗ ಸುಖವಿರುವುದಿಲ್ಲ, ಆಲಸ್ಯ ಮನೋಭಾವ, ಸಹೋದರರಿಂದ ಸುಖವಿರುವುದಿಲ್ಲ, ಆಲಸ್ಯ ಮನೋಭಾವವಿರುತ್ತದೆ. ಕೆಲಸವಿಲ್ಲದಂತೆ ತಿರುಗಾಡುತ್ತಾನೆ, ಬಲಹೀನನಾಗಿರುತ್ತಾನೆ, ಬಂಧು ಮಿತ್ರ ವಿರೋಧಿಯಾಗಿರುತ್ತಾನೆ, ಅಂಗಹೀನನಾಗಿರುತ್ತಾನೆ, ಕೆಟ್ಟ ಮಾತುಗಳನ್ನು ಆಡುತ್ತಿರುತ್ತಾನೆ ಎಂದು ಹೇಳಬೇಕು. ಎಂಟನೇ ಮನೆ ಅಧಿಪತಿಯು ನಾಲ್ಕನೇ ಭಾವದಲ್ಲಿ ಸ್ಥಿತನಿದ್ದಾಗ ತಾಯಿಯನ್ನು ಚಿಕ್ಕ ವಯಸ್ಸಿಗೆ ಕಳೆದುಕೊಳ್ಳುತ್ತಾನೆ ಎಂದು ಹೇಳಬೇಕು. ಮನೆ, ಭೂಮಿ, ಸಂಪತ್ತು ಇವುಗಳಿಂದ ಇವನಿಗೆ ಸುಖವಿರುವುದಿಲ್ಲ. ಮನೆ, ಭೂಮಿ, ಸಂಪತ್ತು ಇರುವುದಿಲ್ಲ, ಇದ್ದರೂ ಅನುಭವಿಸುವ ಯೋಗ ಇರುವುದಿಲ್ಲ ಎಂದು ತಿಳಿಯಬೇಕು. ಮಿತ್ರದ್ರೋಹಿಯಾತನು. ತಂದೆ ಮಕ್ಕಳಲ್ಲಿ ಯಾವಾಗಲೂ ಜಗಳವಿರುತ್ತದೆ.
ಹಾಗೆ ಎಂಟನೇ ಮನೆಯ ಅಧಿಪತಿಯು ಐದನೇ ಭಾವದಲ್ಲಿ ಇದ್ದಾಗ ಜಡಬುದ್ಧಿಯವನಾಗಿರುತ್ತಾನೆ, ಮೂರ್ಖನಾಗಿರುತ್ತಾನೆ, ಕಪಟಿಯಾಗಿರುತ್ತಾನೆ, ಧನಿಕನಾಗಿರುತ್ತಾನೆ, ಸಂತಾನಹೀನನಾಗಿರುತ್ತಾನೆ, ದೀರ್ಘಾಯುಷಿಯಾಗಿರುತ್ತಾನೆ. ಅಂದರೆ ಇವನಿಗೆ ಮಕ್ಕಳು ಆಗುವುದಿಲ್ಲ. ಎಂಟನೇ ಮನೆಯ ಅಧಿಪತಿಯು ಆರನೇ ಭಾವದಲ್ಲಿ ಇದ್ದಾಗ ಶತ್ರುಗಳನ್ನು ಜಯಿಸುತ್ತಾನೆ. ಇವನಿಗೆ ಯಾರೇ ಕೆಟ್ಟದ್ದು ಮಾಡಬೇಕು ಅಂತ ಬಂದರೂ ಅವರೇ ಬರಿಗೈಯಲ್ಲಿ ಹೋಗಬೇಕು ಅಂತಹ ಪರಿಸ್ಥಿತಿ. ರೋಗಿಷ್ಠನಾಗಿರುತ್ತಾನೆ. ಇವನಿಗೆ ಜಲದಿಂದ ಭಯವಿರುತ್ತದೆ ಹಾಗೂ ಸರ್ಪದಿಂದ ಭಯವಿರುತ್ತದೆ. ಎಂಟನೇ ಮನೆಯ ಅಧಿಪತಿಯು ಏಳನೇ ಭಾವದಲ್ಲಿ ಇದ್ದಾಗ ಇಬ್ಬರು ಹೆಂಡಿರನ್ನ ಹೊಂದಿರುತ್ತಾನೆ. ವ್ಯಾಪಾರ ಹಾನಿಯಾಗುತ್ತದೆ. ಹೊಟ್ಟೆಯಲ್ಲಿ ಇವನಿಗೆ ಏನಾದರೂ ದೋಷ ಇರುತ್ತದೆ. ದುಷ್ಟ ಸ್ತ್ರೀಯ ಸಹವಾಸ ಇವನಿಗೆ ಇರುತ್ತದೆ. ದುಷ್ಟಕೂಟದಲ್ಲಿ ಇವನು ಯಾವಾಗಲೂ ಇರುತ್ತಾನೆ. ಒಳ್ಳೆಯವರ ಸಂಘದಲ್ಲಿ ಇರುವುದಿಲ್ಲ, ದುಷ್ಟರ ಮಧ್ಯದಲ್ಲೇ ಇರುತ್ತಾನೆ. ಎಂಟನೇ ಮನೆ ಅಧಿಪತಿಯು ಎಂಟನೇ ಮನೆಯಲ್ಲೇ ಇದ್ದಾಗ ದೀರ್ಘಾಯುಷಿಯಾಗಿರುತ್ತಾನೆ, ಕಳ್ಳನಾಗಿರುತ್ತಾನೆ, ರೋಗಹೀನನಾಗಿರುತ್ತಾನೆ, ನಿಂದ್ಯ ಮಾತುಗಳನ್ನು ಆಡುವವನು ಆಗಿರುತ್ತಾನೆ. ಬೇರೆಯವರನ್ನ ಆಡಿಕೊಳ್ಳುವುದೇ ಇವನ ಕೆಲಸವಾಗುತ್ತದೆ. ಕೃಷಿಕನಾಗಿರುತ್ತಾನೆ, ಅಂದರೆ ಕೃಷಿ ಕೆಲಸದಲ್ಲಿ ತೊಡಗಿಸಿಕೊಂಡಿರುತ್ತಾನೆ. ಎಂಟನೇ ಮನೆಯ ಅಧಿಪತಿಯು ಒಂಬತ್ತನೇ ಭಾವದಲ್ಲಿ ಇದ್ದಾಗ ಧರ್ಮನಿಂದಕನಾಗುತ್ತಾನೆ, ನಾಸ್ತಿಕನಾಗುತ್ತಾನೆ. ಅಂದರೆ ಇವನಿಗೆ ದೇವರು ಧರ್ಮ ಕಾರ್ಯಗಳ ಬಗ್ಗೆ ಇವನಿಗೆ ನಂಬಿಕೆ ಇರುವುದಿಲ್ಲ. ನಾಸ್ತಿಕ ಮನೋಭಾವವನ್ನು ಹೊಂದಿರುತ್ತಾನೆ. ಇವನಿಗೆ ಬಂಧುಗಳು ಇರುವುದಿಲ್ಲ, ಬಂಧುಗಳು ಇವನನ್ನು ಕಂಡರೆ ಆಗುವುದಿಲ್ಲ. ಹಾಗೆ ಮಿತ್ರರು ಇರುವುದಿಲ್ಲ, ಮಿತ್ರಹೀನನಾಗಿರುತ್ತಾನೆ. ಪರದ್ರವ್ಯ, ಯಾವಾಗಲೂ ಬೇರೆಯವರ ವಸ್ತುಗಳ ಮೇಲೆ ಕಣ್ಣಿಡುವವನಾಗಿರುತ್ತಾನೆ. ಎಂಟನೇ ಮನೆಯ ಅಧಿಪತಿಯು ಹತ್ತನೇ ಮನೆಯಲ್ಲಿ ಇದ್ದಾಗ ತಂದೆಯಿಂದ ಇವನಿಗೆ ಯಾವುದೇ ಸಹಾಯ ಸಹಕಾರ ದೊರಕುವುದಿಲ್ಲ. ಚಾಡಿಕೋರನಾಗಿರುತ್ತಾನೆ. ಇಲ್ಲಿಂದ ಅಲ್ಲಿ ಹೇಳೋದು, ಅಲ್ಲಿಂದ ಇಲ್ಲಿ ಬಂದು ಹೇಳೋದು, ಇಬ್ಬರ ಮಧ್ಯೆ ಜಗಳ ತಂದಿಡುವುದು ಇವನ ಕೆಲಸವಾಗಿರುತ್ತದೆ. ಕರ್ಮಹೀನನಾಗಿರುತ್ತಾನೆ. ಯಾವುದೇ ಕೆಲಸವನ್ನು ಮಾಡಲು ಇಚ್ಛಿಸುವುದಿಲ್ಲ. ರಾಜಸೇವಕನಾಗಿ ಇವನು ದುಡಿಯಬೇಕಾಗುತ್ತದೆ. ತಾಯಿಯಿಂದ ಇವನಿಗೆ ಯಾವುದೇ ಅನುಕೂಲವೂ ಆಗುವುದಿಲ್ಲ. ಎಂಟನೇ ಮನೆಯ ಅಧಿಪತಿಯು ಹನ್ನೊಂದನೇ ಭಾವದಲ್ಲಿ ಇದ್ದಾಗ ಇವನು ಧನಹೀನನಾಗಿರುತ್ತಾನೆ. ಇವನಿಗೆ ಹಣ ಸಂಗ್ರಹವಾಗುವುದಿಲ್ಲ. ಬಾಲ್ಯದಲ್ಲಿ ದುಃಖಕರವಾದ ಜೀವನವನ್ನು ಸಾಗಿಸಬೇಕಾಗುತ್ತದೆ. ಮತ್ತೆ ವಯಸ್ಸಾದಂತೆಲ್ಲ ಜೀವನ ಸುಧಾರಿಸುತ್ತದೆ. ದೀರ್ಘಾಯುಷಿಯಾಗಿರುತ್ತಾನೆ. ಯೌವನದಲ್ಲಿ ಸುಖ ದುಃಖ ಎರಡನ್ನೂ ಇವನು ಅನುಭವಿಸಬೇಕಾಗುತ್ತದೆ. ಎಂಟನೇ ಮನೆಯ ಅಧಿಪತಿಯು ಹನ್ನೆರಡನೇ ಭಾವದಲ್ಲಿ ಇದ್ದಾಗ ಯಾವಾಗಲೂ ಕೆಟ್ಟ ಕೆಲಸಗಳನ್ನು ಮಾಡುವುದರಲ್ಲೇ ನಿರತನಾಗಿರುತ್ತಾನೆ. ಮೋಸಗಾರನಾಗಿರುತ್ತಾನೆ, ದಯಾಹೀನನಾಗಿರುತ್ತಾನೆ, ಅಂಗಹೀನನಾಗಿರುತ್ತಾನೆ. ತನ್ನಿಚ್ಛೆಯಂತೆ ನಡೆದುಕೊಳ್ಳುವುದು. ದೊಡ್ಡವರು ಒಳ್ಳೆಯವರು ಹೇಳಿದ ಮಾತುಗಳನ್ನು ಇವನು ಎಂದಿಗೂ ಕೇಳುವುದಿಲ್ಲ. ತನಗೆ ಹೇಗೆ ಮನಸ್ಸು ಬರುತ್ತದೋ ಹಾಗೆ ಜೀವನವನ್ನು ಸಾಗಿಸುತ್ತಾನೆ. ಇವನು ಸತ್ತ ಮೇಲೆ ಇವನ ಹೆಣವನ್ನು ಕಾಗೆಗಳು ತಿನ್ನುತ್ತವೆ ಎಂದು ಹೇಳುತ್ತದೆ. ಅಂದರೆ ಇವನು ಸಾಯುವ ವೇಳೆಯಲ್ಲಿ ಅನಾಥವಾಗಿ ಕಾಡಿನಲ್ಲೋ ಅಥವಾ ಬೆಟ್ಟಗುಡ್ಡ ಪ್ರದೇಶಗಳಲ್ಲೋ ಅಥವಾ ಮರುಭೂಮಿಯಲ್ಲೋ ಇವನ ಸಾವು ಆಗುತ್ತದೆ ಎಂದು ಜಾತಕ ಫಲಸಾರೋದ್ಧಾರ ಎಂಬ ಗ್ರಂಥದಲ್ಲಿ ಉಲ್ಲೇಖಿಸಿದಂತೆ ನಾನು ಹೇಳಿದ್ದೇನೆ. ವಂದನೆಗಳು.